ಮದ್ದೂರಾಯಿತು. ಮದ್ದೂರಿನಲ್ಲಿ ಗಣೇಶನ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟದ ಘಟನೆ. ಭದ್ರಾವತಿಯಲ್ಲಿ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯ ಪ್ರಕರಣ. ಇನ್ನು ಮೈಸೂರಿಗೆ ಬನ್ನಿ. Dasara ಉದ್ಘಾಟನೆಗೆ ಲೇಖಕಿ Bhanu Mushtaq ಅವರನ್ನ ಉದ್ಘಾಟಕರನ್ನಾಗಿ ಆಹ್ವಾನಿಸಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಪ್ರತಿಭಟನೆ ಇವತ್ತು. Pratap Simha ಅವರು, ಮೂರ್ನಾಲ್ಕು ಜನ ಎಮ್ ಎಲ್ ಎಗಳಿದ್ರು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿದ್ರು. ಚಾಮುಂಡಿ ಚಲೋ ಮಾಡ್ತೀವಿ ಅಂತ ಇವರು ಮೊದಲೇ ಪರ್ಮಿಷನ್ ಕೇಳಿದರು ಪೊಲೀಸರಿಗೆ. ಪೊಲೀಸರ ಪರ್ಮಿಷನ್ ನಿರಾಕರಿಸಿದ್ರು. ಚಾಮುಂಡಿ ಬೆಟ್ಟದಲ್ಲಿ ಚಿರತೆಗಳ ಹಾವಳಿ ತುಂಬ ಇದೆ ಅಂತೆಲ್ಲ ಹೇಳಿ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳಿದರು. ನೀವು ಕೊಡ್ರಿ ಬಿಡ್ರಿ ನಾವು ಮಾಡೋರೆ ಅಂತ ಬೆಟ್ಟದ ತಪ್ಪಲಿಗೆ ಬಂದು ಪ್ರತಿಭಟನೆ ನಡೆಸ್ತಾ ಇದ್ರು. ಇನ್ನೇನು ಹೊರಡಬೇಕು ಮೇಲೆ ಪೊಲೀಸರು ಹಿಡ್ಕೊಂಡು ಅರೆಸ್ಟ್ ಮಾಡಿ ಗಾಡಿಗೆ ತುಂಬಿಕೊಂಡು ಹೋದರು. ಇನ್ನೊಂದು ಕಡೆ Bhanu Mushtaq ಅವರನ್ನ ಆರಿಸಿರುವ ಕ್ರಮ ಕರೆಕ್ಟು, ಯಾವ ಕಾರಣಕ್ಕೂ ಸರ್ಕಾರ ಈ ನಿರ್ಧಾರದಿಂದ ಹಿಂದೆ ಸರಿಬಾರದು ಅಂತ ದಲಿತ ಸಂಘಟನೆಯೊಂದು ಪ್ರತಿಭಟನೆ ಮಾಡ್ತಿವತ್ತು. Bhanu Mushtaq ಅವರನ್ನ ಅವರಿಂದ Dasara ಉದ್ಘಾಟನೆ ಮಾಡಿಸಬಾರದು ಅಂತ ಹಿಂದೂ ಪರ ಸಂಘಟನೆಗಳವರು ದಲಿತ ಮಹಾಸಭಾದ ರಾಜ್ಯಾಧ್ಯಕ್ಷ ರಾಜೇಶ್ ನೇತೃತ್ವದಲ್ಲಿ Bhanu Mushtaq ಅವರಿಂದಲೇ Dasara ಉದ್ಘಾಟನೆ ಮಾಡಿಸ್ಬೇಕು ಅಂತ ಎರಡು ನಡೀತಿವತ್ತು. ಕುರುಬರಹಳ್ಳಿ ಸರ್ಕಲ್ ಹತ್ರ Pratap Simha, ಶ್ರೀವತ್ಸ, ನಾಗೇಂದ್ರ ಸೇರಿದಂತೆ ಹಿರಿಯ ಬಿಜೆಪಿ ನಾಯಕರುಗಳು ಹಿಂದೂ ಪರ ಸಂಘಟನೆಗಳವರನ್ನ ಅರೆಸ್ಟ್ ಮಾಡಿ ಪೊಲೀಸರು ಗಾಡಿಗೆ ತುಂಬಿಕೊಂಡು ಹೋದರು. ಕೇಳಿಸ್ಕೊಳ್ಳಿ ಈ ಸಂದರ್ಭದಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ರು ಅಂತ.
ಮಸೀದಿ ಒಳಗಿನ ಮುಲ್ಲಾ ಥರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜನಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಿದರೆ, ಹಾಗಾಗಿ ನಿಮ್ಮ ನಿರ್ಧಾರವನ್ನು ಮರುಚಿಂತನೆಯನ್ನು ಮಾಡಿ ಅಂತ ಕೇಳ್ಕೊಂಡಿದ್ರು. ಆದರೆ ಸಿದ್ದರಾಮಯ್ಯನವರು ಒಂದು ದಿನನೂ ಕೂಡ ಸಮರ್ಥನೆ ರೂಪದಲ್ಲಿ ಸರಿಯಾದ ಉತ್ತರನ ಕೊಡ್ಲಿಲ್ಲ. ನಿತ್ಯೋತ್ಸವ ಬರೆದಂತಹ, ಬೆಣ್ಣಕದ್ದ ಕೃಷ್ಣ ಅಂತೇಳಿ ಕೃಷ್ಣನ ಬಗ್ಗೆ ಪ್ರೀತಿಯಿಂದ ಬರೆದಂತಹ ನಿಸ್ಸಾರ್ ಅಹಮದ್ ಅವರಿಗೂ ಮಸೀದಿಯ ಮುಲ್ಲಾ ತರ ಮಾತನಾಡುವಂತಹ Bhanu Mushtaq ವ್ಯತ್ಯಾಸ ಗೊತ್ತಿಲ್ವಾ ಸಿದ್ದರಾಮಯ್ಯನವರೇ? ಭುವನೇಶ್ವರಿ ತಾಯಿ ಬಗ್ಗೆನೇ ಅಪದ್ಯ ಭಾವನೆಯನ್ನು ಇಟ್ಕೊಂಡಿರುವಂತಹ Bhanu Mushtaq ಅವ್ರನ್ನ ಯಾಕೆ ಸರ್ ಕರೆಸ್ತೀರಿ? ಅದಕ್ಕೆ ವಿರೋಧ ವ್ಯಕ್ತಪಡಿಸಕ್ ಹೋದ್ರೆ ಇಲ್ಲಿ ಅರೆಸ್ಟ್ ಮಾಡಕ್ಕೆ ಬರ್ತೀರಿ ನೀವು.
ಈ Dasara is belonging to one religion and one caste. ಅದಕ್ಕೆ ಧರ್ಮದ ಹೆಸರಾಗಲಿ ಅಥವಾ ರಾಜಕೀಯ ಲೇಪನ ಆಗಲಿ ಯಾಕೆ ಬರಬೇಕು? ಏನಕ್ಕೆ ಬರಬೇಕು ಹೇಳಿ? ಸರ್ ಸರ್ ಈ ವಿಶ್ವೇಶ್ವರಯ್ಯನವರು, ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ದಿವಾನ್ರಾಗಿ ಮಾಡರ್ನ್ ಮೈಸೂರು ಕಟ್ಟರಲ್ಲಿ ದೇವರ their role cannot be forgotten. Nalvadi Krishnaraja Wadiyar modern Mysuru under the able administration of Sir Mirza Ismail, Sir ವಿಶ್ವೇಶ್ವರಯ್ಯವರು. ದಿವಾನ್ ಪೂರ್ಣಯ್ಯನವರು ಯಾರಿಗೆ ದಿವಾನರಾಗಿದ್ರು? ಟಿಪ್ಪುಗೆ ದಿವ ದಿವ ದಿವಾನರಾಗಿರ್ಲಿಲ್ವಾ? ಪೂರ್ಣಯ್ಯನವರು ಯಾರಿಗೆ ದಿವಾನರಾಗಿದ್ರು? ಟಿಪ್ಪು ಸುಲ್ತಾನ್ ದಿವಾನರಲ್ವಾ? Pratap Simha ಅವರು, I don't know why has become an extremist on the basis of religion. Very very unfortunate. He was an M P. ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ಗೌರವ ತಂದು ಕೊಟ್ಟಿದ್ರು ಯಾವ ವಿಷಯದಲ್ಲಿ? ಯಾವ ವಿಷಯದಲ್ಲಿ ಇಡೀ ಇಡೀ ದೇಶ ಪ್ರೈಸ್ ಮಾಡ್ತು, ಎಂಟೈರ್ ಸ್ಟೇಟ್ ಪ್ರೈಸ್ಡ್ ಹರ್.
ಮಸೀದಿ.
ನೋಡಿ, ಇಲ್ಲೆಲ್ಲ ಈ ಎಳೆದಾಟ ಪಳದಾಟ ನಡೀತಿದ್ದಾಗ ಪ್ರತಿಭಟನಾಕಾರರ ಜೊತೆ ಒಬ್ಬ ಮಹಿಳೆಯನ್ನು ಪೊಲೀಸರು ಎಳ್ಕೊಂಡು ಹೋಗ್ತಾ ಇದ್ರು. ಮಹಿಳೆ, ಏ ಬಿಡ್ರಿ ನನ್ನ, ಬಿಡ್ರಿ ನನ್ನ ಅಂತ. ಅಲ್ಲಿ ನಮ್ಮ ಸ್ಕ್ರೀನಿನ ಬಲಭಾಗದಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಅಲ್ಲಿ ನಡೀತಾ ಇರೋ ಭಾನು Bhanu Mushtaq ಪರ ನಡೀತಾ ಇರೋ ಪ್ರತಿಭಟನೆ ಆಗಲಿ, ವಿರುದ್ಧ ನಡೀತಾ ಇರೋ ಪ್ರತಿಭಟನೆ ಆಗಲಿ, ಈ ಮಹಿಳೆಗಾಗಲಿ ಏನೇನೂ ಸಂಬಂಧ ಇಲ್ಲ. ಅವ್ರ ಮಗಳ ಪಾಪ ಯಾವುದೋ ಇಂಟರ್ವ್ಯೂಗೆ ಹೋಗ್ತಿದ್ದಾರಂತೆ, ಅವ್ರ ಮಗಳು. ಅದಕ್ಕೆ ದೇವ್ರಿಗೆ ಬೇಡ್ಕೊಳಕ್ ಬಂದಿದ್ದಾರೆ, ಇಂಟರ್ವ್ಯೂಗೆ ಹೋಗ್ತಾ ಇರೋ ಮಗಳಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಳಕ್ ಬಂದಿದ್ದಂಥ ತಾಯಿಯವರು. ಅವ್ರನ್ನ ಇವ್ರ ಜೊತೆಗೆ ಎಳ್ಕೊಂಡು ಹೋಗಿ ಜೈಲಿಗೆ ಜೈಲಿಗೆ ನಡ್ರಿ ಜೈಲಿಗೆ ನಡ್ರಿ ಅಂತ. ನಾನು ಯಾಕೆ ಜೈಲಿಗೆ ಹೋಗ್ಬೇಕು ಅಂತಾರೆ ಅವರು. ನಾನು ಯಾಕೆ ಜೈಲಿಗೆ ಹೋಗ್ಬೇಕು? ಅರೆ, ಚಾಮುಂಡಿ ದೇವಿಯ ಭಕ್ತೆ ನಾನು, ಹೋಗಿ ದರ್ಶನ ತಗೊಳ್ಳೋದಕ್ಕೂ ನನಗೆ ಅಧಿಕಾರ ಇಲ್ವಾ ಅಂತ ಅವ್ರು ಕೇಳ್ತಾರೆ. ಇಲ್ಲಿ ನಿಂತ್ಕೊಳ್ಳೋದಕ್ಕೂ ನಿಮ್ಮ ಪರ್ಮಿಷನ್ ಕೇಳ್ಬೇಕಾ ಅಂತ ಅವರ ಪ್ರಶ್ನೆ. ಕೇಳಿಸ್ಕೊಳ್ಳಿ ಒಮ್ಮೆ.
ಆಯ್ತು, ಸ್ವಲ್ಪ ಸೈಡ್ ಹೋಗ್ತೀರಾ? ಸುಮ್ಮನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಕ್ ಬಂದಿದ್ ನಾವು. ನನ್ನ ಮಗಳು ಇಂಟರ್ವ್ಯೂ ಇದೆ ಅಂತೇಳಿ ನಾವು ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದ್ರೆ ಎಳ್ದು ಎಳ್ದು ಜೈಲಿಗೆ ಹೋಗ್ತೀರಾ ನಮ್ಮನ್ನ. ಯಾರು ಕೇಳೋರು ಹೇಳೋರು ಯಾರು ಇಲ್ಲ. ಸುಮ್ಮನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಕ್ ಬಂದಿದ್ ನಾವು. ನನ್ನ ಮಗಳು ಇಂಟರ್ವ್ಯೂ ಇದೆ ಅಂತೇಳಿ ನಾವು ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದ್ರೆ ಎಳ್ದು ಎಳ್ದು ಜೈಲಿಗೆ ಹೋಗ್ತೀರಾ ನಮ್ಮನ್ನ. ಯಾರು ಕೇಳೋರು?
ನೋಡಿ, ಒಂದು ಎರಡು ಎರಡೂವರೆ ತಿಂಗಳಾಯ್ತದೆ ಶುರುವಾಗಿ. ರಾಜ್ಯ ಸರ್ಕಾರಕ್ಕೆ ಅದೇನು ಬೇಕು ಅಂತ ಮಾಡ್ಕೋತಾರೋ ಅಥವಾ ಟೈಮ್ ಚೆನ್ನಾಗಿಲ್ಲ ಈಗ ಬರ್ತಾ ಇದ್ದಾವೆ ಒಂದರ ನಂತರ ಒಂದರಂಗೆ ಇಶ್ಯೂಗಳು. ಧರ್ಮಸ್ಥಳದ ಮೇಲೆ ಕೇಳಿ ಬಂದ ಆರೋಪಗಳ ತನಿಖೆಗೆ ಎಸ್ ಐ ಟಿ ರಚನೆ ಆದಾಗಿನಿಂದ ಶುರುವಾಗಿದೆ ಇದು. ಎಸ್ ಐ ಟಿ ರಚನೆ ಆದಾಗಿನಿಂದ ಅದು ಬಿಡಿ, ಅಟ್ಲೀಸ್ಟ್ ಅಲ್ಲಿ ಡಿ ಕೆ ಶಿವಕುಮಾರು ಮತ್ತು ನಮ್ಮ ಸಾಗರದ M L A Belur Gopalakrishna ಥರದವ್ರು balance ಮಾಡಿಬಿಟ್ರು ಅದನ್ನು. ಧರ್ಮಸ್ಥಳದ ಪರವಾಗಿ ಗಟ್ಟಿಯಾಗಿ ನಿಂತ್ಕೊಂಡು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ ಒದ್ದು ಒಳಗೆ ಹಾಕ್ತೀವಿ ಷಡ್ಯಂತ್ರಗಾರರನ್ನ ಅಂತೆಲ್ಲ ಮಾತಾಡಿ ಬ್ಯಾಲೆನ್ಸ್ ಮಾಡಿದ್ರು. ಅದರ್ವೈಸ್ ಸರ್ಕಾರದ ಮತ್ತು ಪಕ್ಷದ ನಿಲುವಿಗೆ ಬದ್ಧವಾಗಿ ಅವರು ಮಾತಾಡ್ಕೊಂಡು ಹೋಗ್ಬಿಟ್ಟಿದ್ರೆ ಅದು ನೆಗೆಟಿವೇ ಆಗಿರೋದು. ಅದು ಒಂದಾಯ್ತಾ. ಅದಾದ ನಂತರ Bhanu Mushtaq ಅವರಿಂದ Dasara ಉದ್ಘಾಟನೆ ಅಂತ ನಿರ್ಧಾರ ಮಾಡಿದ್ರು. ಐಡಿಯಲಿ ನನ್ನ ಅಭಿಪ್ರಾಯವೂ ಅದೇ, ಈ ಸಲ Dasara ಉದ್ಘಾಟಿಸುವುದಕ್ಕೆ Bhanu Mushtaq ಅವರಿಗಿಂತ ಇನ್ಯಾರು ಬೇಕ್ರಿ? ಬುಕ್ಕರ್ ಪ್ರಶಸ್ತಿ ಬಂದಿದೆ ಅವರು ಬರೆದ ಪುಸ್ತಕದ ಟ್ರಾನ್ಸ್ಲೇಷನ್ಗೆ. ದೀಪಾ ಬಸ್ತಿ ಅವರು ಬರಬೇಕಾಗಿತ್ತು, ಅವರು ಅಷ್ಟೇ ಗೌರವಿಸಲ್ಪಡಬೇಕಾಗಿತ್ತು, ಇರಲಿ. ಆದರೆ ಎರಡು ವರ್ಷಗಳ ಹಿಂದೆ ಜನಸಾಹಿತ್ಯ ಸಮ್ಮೇಳನದಲ್ಲಿ Bhanu Mushtaq ಅವರು ಮಾಡಿದಂಥ ಒಂದು ಭಾಷಣ ಹೊರಗೆ ಬಂತು ನೋಡಿ, ವೈರಲ್ ಆಯಿತು. ಕನ್ನಡವನ್ನ ತಾಯಿ ಭುವನೇಶ್ವರಿ ಅಂತ ಮಾಡಿ ಮಂದಾಸನದ ಮೇಲೆ ಕೂಡಿಸಿ ಕನ್ನಡ ಧ್ವಜ ಅಂತ ಅರಿಶಿಣ ಕುಂಕುಮ ತಂದು ನಮ್ಮನ್ನೆಲ್ಲ ದೂರ ಇಟ್ಟುಬಿಟ್ರಿ ಅಂತ ಮಾತಾಡ್ಬಿಟ್ರು ಅವರು. ನಮ್ಮನ್ನು ದೂರ ಇಟ್ಟುಬಿಟ್ರಿ ಅಂತ. ಏನ ಮಾತಿನ ಅರ್ಥ? ನಾನು ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿದ್ದೀನಿ, ವಿಗ್ರಹ ಆರಾಧನೆ ಮಾಡುವಂಥವರಲ್ಲ ನಾವು. ಅಂಥದ್ರಲ್ಲಿ ನೀವು ತಾಯಿ ಭುವನೇಶ್ವರಿ ಅಂದ್ಬಿಟ್ರೆ ನಾವೇನು ಮಾಡೋದು? ಬರ್ಬೇಕಾ ಬರಬಾರ್ದ ನಾವು ಕನ್ನಡದ ಹತ್ರ ಅಂತ ಪ್ರಶ್ನೆ. ಆ ಭಾಷಣಕ್ಕೆ ಇವತ್ತಿನ ತನಕ Bhanu Mushtaq ಅವರೇನು ಸ್ಪಷ್ಟೀಕರಣ ಕೊಟ್ಟಿಲ್ಲ. ಅವ್ರು ಹಂಗೆ ಮಾತಾಡಿದ್ರಲ್ಲ, ಆದರೂ ಅವ್ರನ್ನ ಯಾಕೆ ಆಯ್ಕೆ ಮಾಡಿದ್ರಿ ಉದ್ಘಾಟನೆಗೆ, Dasara ಉದ್ಘಾಟನೆಗೆ ಅಂತ ಕೇಳಿದ್ದಕ್ಕೆ ಸರ್ಕಾರದ ಕಡೆಯಿಂದಲೂ ಯಾವುದೇ ಸ್ಪಷ್ಟೀಕರಣ ಇಲ್ಲ. ಅದು ಒಂದು ಮೈ ಮೇಲೆ ಎಳ್ಕೊಂಡ ಹಂಗಾಯ್ತು. ಮದ್ದೂರಿನಲ್ಲಿ ಗಣೇಶನ ಮೆರವಣಿಗೆಯ ಮೇಲೆ ಕಲ್ತೂರಾಟ, ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತೆ. ಇದರ ಮಧ್ಯದಲ್ಲಿ ಗಣೇಶನ ಮೆರವಣಿಗೆಯಲ್ಲಿ ಡಿ ಜೆ ನಿರ್ಬಂಧ, ಅದು ಹೆಂಗೆ ನಿರ್ಬಂಧ ಮಾಡ್ತೀರಿ ನಮ್ಮ ಸಂಭ್ರಮಕ್ಕೆ ಅಂತ ಇನ್ನು ಕೆಲವರ ಹೋರಾಟ. ಅದು ಸಾಲದು ಅಂತ ಇದೇ ಟೈಮ್ನಲ್ಲಿ ಅರವತ್ತೆರಡು ಬೇರೆ ಬೇರೆ ಪ್ರಕರಣಗಳನ್ನು ವಾಪಸ್ ತಗೊಂಡ್ರು ಸರ್ಕಾರ, ಕೇಸ್ ವಾಪಸ್ ತಗೊಳ್ಳೋ ನಿರ್ಧಾರ. ಅವುಗಳ ಪೈಕಿ ನಮ್ಮ ಪ್ರಿಯಾಂಕ ಖರ್ಗೆ ಅವರ ಕ್ಷೇತ್ರ ಚಿತ್ತಾಪುರದಲ್ಲಿ ಗಲಭೆಯ ಪ್ರಕರಣವೂ ಸೇರಿತ್ತು. ಮುಸ್ಲಿಮರ ಆರೋಪಿಗಳು, ಅವರ ಮೇಲಿನ ಪ್ರಕರಣ ವಾಪಸ್ಸಂತೆ. ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಇಂಥವೇ ಕೇಸ್ಗಳು. ಈಗ ನೋಡಿ, ಮೊನ್ನೆ ನೆನ್ನೆ ಅನ್ಸುತ್ತೆ, ಆ ಸೇಂಟ್ ಮೇರೀಸ್ ಚರ್ಚ್ನಲ್ಲೊಂದು ಪ್ರೋಗ್ರಾಮಿಗೆ ಮುಖ್ಯಮಂತ್ರಿಗಳು ಹೋಗಿದ್ರು. ಅಲ್ಲಿ ಬೆಂಗಳೂರು ಪ್ರಾಂತ್ಯದ ಬಿಷಪ್ ಡಾಕ್ಟರ್ ಪೀಟರ್ ಮಚಾಡೋ ಅವರು ವೇದಿಕೆಯ ಮೇಲೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡರು. ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಮತಾಂತರ ನಿಷೇಧ ಕಾಯ್ದೆಯನ್ನು ತಗೊಂಡು ಬಂದಿದೆ. ನೀವು ಚುನಾವಣಾ ಪ್ರಚಾರ ಮಾಡುವಾಗ ಹೇಳಿದ್ರಿ, ನಾವು ಅಧಿಕಾರಕ್ಕೆ ಬಂದರೆ ಮತಾಂತರ ನಿಷೇಧ ಕಾಯ್ದೆಯನ್ನು ಕಿತ್ತಾಕ್ತೀವಿ ಅಂತ ಹೇಳಿದ್ರಿ, ಕಿತ್ತಾಕಿ ಈಗ ಅಂತ ಡಾಕ್ಟರ್ ಪೀಟರ್ ಮಚಾಡೋ ಕೇಳ್ತಾರೆ ಅದನ್ನು. ಅದಕ್ಕೆ ಮುಖ್ಯಮಂತ್ರಿಗಳು ಕಾನೂನು ಸಲಹೆ ಪಡೆದು ಸೂಕ್ತ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಡುವಂಥವ್ರು ಅಕ್ಕಪಕ್ಕದಲ್ಲಿದ್ದರೆ ಸದ್ಯಕ್ಕೆ ಆ ವಿಷಯಕ್ಕೊಂದು ಹೋಗೋದು ಬೇಡ ಅಂತ ಸಲಹೆ ಕೊಟ್ಟರು ಒಳ್ಳೆಯದು. ಮತಾಂತರ ನಿಷೇಧ ಕಾಯ್ದೆಯನ್ನು ಕ್ರಿಶ್ಚಿಯನ್ ಧರ್ಮಗುರುವೊಬ್ಬರ ಮನವಿಯ ಮೇರೆಗೆ ತೆಗೆದುಹಾಕುವ ಆಲೋಚನೆಯನ್ನು ಈ ಹಂತದಲ್ಲಿ ರಾಜ್ಯ ಸರ್ಕಾರ ಮಾಡೋದಕ್ಕೆ ಹೊರಟ್ರೆ ಈ ಥರ ಮತ್ತೊಂದು ವಿವಾದ ಆಗತ್ತೆ. ಈ ಥರದ ಮತ್ತೊಂದು ವಿವಾದ. ಮುಂದಿನ ಸುದ್ದಿಗೆ ಹೋಗೋಣ ಈಗ ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.